ನಾನು ಸಿನಿಮಾ ನೋಡಿ ಹೊರಗಡೆ ಬರ್ಬೇಕಾದ್ರೆ ನನ್ಗನ್ಸುತ್ತಷ್ಟೇ, ವಾ ಅಂದ್ರೆ ನಮ್ಮ ಮಂಗಳೂರಲ್ಲಿ ಬಂದಿರೋ ತುಳು ಫಿಲ್ಮ್ಗಳಿಗಿಂತ ಎಲ್ಲಕ್ಕಿಂತಲೂ ಡಿಫ್ರೆಂಟ್.
ಹ್ಮ್
ನಾನು ಒಬ್ಬಂತಲ್ಲ, ಎಲ್ಲ ಸಿನಿಮಾ ನೋಡಿದವರು ಈ ತರ ಸಿನಿಮಾ ಇಲ್ಲಿವರೆಗೆ ಬರಲಿಲ್ಲ ಅಂತ ಹೇಳಿದ್ರು ಎಲ್ಲರೂ.
ದಸ್ಕತ್ ಸಿನಿಮಾನೇ ತುಳುನಾಡ ಜನತೆ ಅವ್ರೇನು ಅಲ್ಲಿ ಬಾಲ್ಯದಿಂದನೇ ಇರುವಂಥವ್ರು ತುಂಬ ಜನ, ಅಥವಾ ದುಬೈಗೆ ಹೋಗಿ ಸೆಟ್ಲ್ ಆದ್ಮೇಲೆ ಅಲ್ಲಿ
ಹ್ಮ್
ಹೌದು
ಒಂದು ಮಗು ಆಗಿರ್ಬೋದು ಅವ್ರಿಗೆ, ಆಮೇಲೆ ಆ ಮಗು ಬಂದು ಹೋಗೋದು ಬಂದು ಹೋಗೋದು ಮಾಡ್ತಿರ್ಬೋದು. ಈಗ ಆ ಮಗುಗೆ ಒಂದು ಹದಿನೆಂಟು ವರ್ಷ ಆಗಿರ್ಬೋದು.
ಹ್ಮ್
ಈ ಥರ ತುಂಬ ಜನ ಇರ್ತಾರೆ.
ಹ್ಮ್
ಸೊ ಆವಾಗಲೇ ಹೋಗಿ ಸೆಟ್ಲ್ ಆಗಿರೋರು ತುಂಬ ಜನ ಇರ್ತಾರೆ. ಇವ್ರು ತೋರಿಸಿರುವಂಥ ಕಂಟೆಂಟು ಅಂದರೆ ತುಳುನಾಡಿನಲ್ಲೇ ನಡೆಯುವಂಥ ಕಂಟೆಂಟ್ನೇ ಮಾಡಿರೋದು, ಅದ್ಬಿಟ್ಟು ಬೇರೆ ಏನು ಮಾಡಿಲ್ಲ.
ಹೌದು
ನಾನು ಇನ್ನೂ ಸಿನಿಮಾ ನೋಡಿಲ್ಲ, ನಾನು ಹೇಳ್ತಿರೋದು.
ಹೌದೌದು ಕರೆಕ್ಟ್ ಅದು.
ಆ ಕಂಟೆಂಟನ್ನ ಈ ರೀತಿಯಾಗಿ ನಮ್ಮೂರಲ್ಲಿ ನಡೆದಿರ್ಬೋದಾ ಅನ್ನೋದನ್ನ ಊಹೆ ಮಾಡ್ಕೊಂತಾರಲ್ಲ ಅಲ್ಲಿ, ಅವಾಗ ಅವ್ರಿಗೆ ಇಷ್ಟ ಆಗಕ್ಕೆ ಶುರುವಾಗ್ತಾ ಹೋಗುತ್ತೆ.
ಹ್ಮ್
ಹ್ಮ್
ನಮ್ಮೂರಲ್ಲಿ ನಡೆದಿರೋ ಕಥೆನೇ ಇದು, ಈ ಥರ ಆಗುತ್ತಾ, ಈ ಥರ ಇದೆಯಾ, ನಾವ್ ಇದನ್ನೆಲ್ಲ ನೋಡೇ ಇಲ್ವಲ್ಲ, ಗಮನಿಸಿಲ್ವಲ್ಲ ಅನ್ನೋ ಅನ್ನೋ ಥರ ಅವ್ರಿಗೆ ಅನ್ಸುತ್ತೆ.
ಕರೆಕ್ಟ್ ಆಗಿ ಹೇಳಿದ್ರು ಆಕ್ಚುಲಿ. ಹಂಗೆ ಹೇಳಿದಾರೆ ಅವ್ರು,
ಅವಾಗ ಏನಾಗುತ್ತೆ ಅಂದ್ರೆ ಇಷ್ಟ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಹಂಗೆ ಹೇಳಿದಾರೆ ಅವರು.
ಅದ್ರೊಳಗಡೆ ಕಾಮಿಡಿನೇ ಇರಬೇಕು ಅಂತೇನಿಲ್ಲ.
ಹೌದು ಹೌದು.
ಹೊರಗಡೆ ಬಂದು ಅದೇ ಹೇಳಿದಾರೆ ಅವ್ರು, ನಮ್ಗೆ ಇಮ್ಮಿಡಿಯೇಟ್ಲಿ ಊರಿಗೆ ಹೋಗ್ಬೇಕಂತ ಫೀಲ್ ಆಗ್ತಿದೆ ಅಂತ.
ಹ್ಮ್
ಹೌದು,
ನೀವು ಈಗ ಏನ್ ಹೇಳಿದ್ರು ಹಂಗೆ ಹೇಳಿದಾರೆ ಆಕ್ಚುಲಿ.
ಸಿನಿಮಾ ನೋಡ್ದೇನೆ ಅವ್ರು ಇದ್ ಮಾಡಿದಾರೆ, ಎಷ್ಟು ಕನೆಕ್ಟ್
ಅಲ್ಲಿ ಹೌದು, ಹೌದೌದು,
ಅಂದ್ರೆ
ಆಗ್ತಾ ಇದೆ ಅಂತ.
ನೆಲದ ಕತೆ ಹಂಗೆ ಕನೆಕ್ಟ್ ಆಗತ್ತೆ ಅನ್ನೋ
ಅಂದ್ರೆ ಏನಕ್ಕೆ ಇಷ್ಟಪಡ್ತಾರೆ ಏನಕ್ಕೆ ಇಷ್ಟಪಡ್ತಾರೆ ಜನ ಅನ್ನೋದಕ್ಕೆ ಇದು ಒಂದೇ ಉದಾಹರಣೆ ಹೇಳಿದ್ ನಾನು.
ಹೌದು. ಹ್ಮ್ ಹ್ಮ್ ಹ್ಮ್
ಯಾವುದೇ ಸಿನಿಮಾಗಳು ಬರಲಿ, ಜನ ಕಂಟೆಂಟ್ ಅಂತ ಹೇಳ್ತೀವಲ್ಲ, ಎಲ್ಲೋ ನೋಡ್ದಲ್ಲಿರೋದನ್ನ ಅಲ್ಲೋ ನೋಡ್ತಿದೀವಿ ನಾವು ಲೈವ್ ಆಗಿ, ಇಲ್ಲ ಇದು ನನ್ನ ಪಕ್ಕದಲ್ಲಿ ಅನ್ನಿಸ್ತಾ ಇದೆ ಅನ್ನೋ ಥರ ಅನ್ಸಿದ್ರೆ ಜನ ಖಂಡಿತವಾಗ್ಲೂ ಒಪ್ಕೊಂತಾರೆ.
ನನ್ನ ಜೊತೆ ಇದೆ ಅನ್ನೋದು.
ಹೌದು ಹೌದು.
ಅವ್ರು ಅವ್ರನ್ನ ಹೊರಗಡೆ ಹೋಗ್ಬಿಟ್ಟು ಇನ್ನೊಂದು ನಾಲ್ಕು ಜನ ಹೋಗ್ಬಾ ಫಸ್ಟು, ಇಬ್ರು ಕೂತ್ಕೊಂಡು ಚರ್ಚೆ ಮಾಡೋಣ ಸಿನಿಮಾ ಬಗ್ಗೆ ಅಂತ ಹೇಳ್ತಾರೆ.
<laughs> ನಮ್ಮ Aneesh ಅವ್ರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಯಾಕೋ.
Hitesh
Anish silent
Hitesh
Anish ಸೈಲೆಂಟೆ,
ಪಾಪ ಅವ.
<laughs>
Anish ಸೈಲೆಂಟೆ.
ಇಲ್ಲ, ನಾನು ಅಂತ ಹೇಳಿದ್ರೆ ನಾನು ಇಲ್ಲ ನಾನು ಆಲ್ರೆಡಿ ಸಿನಿಮಾ ನೋಡಿದ್ದೀನಿ, ನನಗೂ ಗೊತ್ತಿರಲಿಲ್ಲ.
Hitesh ತುಳು ಭಾಷೆಲ್ಲೇ ನೋಡ್ಬಿಟ್ರಿ.
ಹಾ ಹೌದು, ನನಗೂ ಗೊತ್ತಿರಲಿಲ್ಲ ಈ ಒಂದು ಟಾಪ್ ಲೆವೆಲಲ್ಲಿ ಬರುತ್ತಂತ
ಹೌದೌದು, ಅವ್ನು ನೋಡಿದಾನೆ.
ಹ್ಮ್ ಹ್ಮ್
ಗೊತ್ತಿರಲಿಲ್ಲ. ಬಟ್ ನಮ್ಮದೇ ಟೀಮ್ ಇತ್ತಲ್ಲ, ಅದರಿಂದ ನಾನು ಸಿನಿಮಾ ನೋಡಿ ಹೊರಗಡೆ ಬರ್ಬೇಕಾದ್ರೆ ನನಗನ್ಸುತ್ತಷ್ಟೇ, ವಾವ್ ಅಂದ್ರೆ ನಮ್ಮ ಮಂಗಳೂರಲ್ಲಿ ಬಂದಿರೋ ತುಳು ಫಿಲ್ಮ್ಗಳಿಗಿಂತ ಎಲ್ಲಕ್ಕಿಂತಲೂ ಡಿಫ್ರೆಂಟೇ.
ಹ್ಮ್
ನಾನು ಒಬ್ಬಂತಲ್ಲ, ಎಲ್ಲ ಸಿನಿಮಾ ನೋಡಿದವರು ಈ ಥರ ಸಿನಿಮಾ ಇಲ್ಲಿವರೆಗೆ ಬರಲಿಲ್ಲ ಅಂತಲೇ ಹೇಳಿರೋದು ಎಲ್ಲರೂ.
ಹ್ಮ್ ಹ್ಮ್
ಅಷ್ಟು ಟಾಪಾಗಿ ಮಾಡಿದ್ದಾರೆ. ಆ ಡೈರೆಕ್ಷನ್ ಇರ್ಬೋದು, ಅದರಲ್ಲಿ ಮಾಡಿರೋ ಪಾತ್ರಗಳು ಕೆಲವು ನಿಮಗೆ ಅಂದರೆ, ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಯುವ ಶೆಟ್ಟರ್ ಅಂತಿದ್ರು, ಅವರು ಅದರಲ್ಲಿ ನೆಗೆಟಿವ್ ರೋಲ್ ಮಾಡಿದ್ರು.
ವಿಶ್ವ ಹ್ಮ್
ಆ ವಿಶ್ವ ಶೆಟ್ಟಿ ಹೆಂಗೆ ಅನ್ಸತ್ತಂದ್ರೆ, ಅವನ ಕ್ಯಾರೆಕ್ಟರ್ ನೋಡಿ ನೀವು ಹೊರಗೆ ಬಂದರೆ ಅವ್ನಿಗೆ ಹೊಡಿಬೇಕು ಅನ್ಸುತ್ತೆ, ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ.
ಆ
ಈ ಪ್ರತಿಯೊಂದು ಬಿಟ್ಟು ಅಂದರೆ ಅದು ಅವನ ಪ್ರಯತ್ನಕ್ಕೂ ಜಸ್ಟ್ ಇವರ ಕಲ್ಪನೆ ಇದೆಯಲ್ವಾ, ಇದೇ ಥರ ಬರ್ಬೇಕನ್ನೋದಿದೆಯಲ್ಲ, ಅದೇ ಥರ ಮಾಡಿಸಿದ್ದಾರೆ, ಗೊತ್ತಾಯ್ತಾ? ಅದು ನನ್ಗಂತಲ್ಲ, ಎಷ್ಟೋ ಅಲ್ಲಿ ಮಂಗಳೂರಲ್ಲಿ ನೋಡಿ ಅಜ್ಜ ಅಂದಿರು ಎಲ್ಲ ಬೈದದ್ದಿದೆ, ಎಷ್ಟೋ ಜನ ಹೊರಗಡೆ ಬಂದು ಸಾಯಿಸ್ಬೇಕಿತ್ತು ಅಂತೆಲ್ಲ ಬೈದದ್ದಿದೆ ಆ ಥರ.
ಹೊರಗಡೆ ಬಂದು ಬೈದಿದ್ದ ಅವನು ಸಾಯಿಸ್ಬೇಕಿತ್ತು, ಸಾಯಿಸ್ಬೇಕಿತ್ತು ಅವನು ನೋಡಿ.
ಆಮೇಲೆ ನಮ್ಮ ಶೇಖರ ಲೀಡ್ ಕ್ಯಾರೆಕ್ಟರ್ ಇರ್ಬೋದು, ದೀಕ್ಷಿತ್ತು, ಎಲ್ಲ ಪಾತ್ರಗಳು ಅಂದರೆ ನಮಗೆ ಹೇಗೆ ಅನಿಸುತ್ತೆ ಗೊತ್ತಾ, ನಮ್ಮೂರಲ್ಲಿ ನಡೆದಿರೋ ಕಥೆನೇ
ದೀಕ್ಷಿತ್ ಮಾಡಿರೋದು ಮೋಹನ್
ಹ್ಮ್
ಅಂದರೆ ನಮಗಿಂತ ಮುಂಚೆ ನಡೆದಿರೋದೆಲ್ಲ ಕೇಳಿರ್ತೀವಿ ಗೊತ್ತಾ, ಅದನ್ನು ಸ್ಕ್ರೀನ್ ಮೇಲೆ ನೋಡಿದಾಗ ಅಲ್ಲಿನ ಕಲ್ಚರ್ ಎಲ್ಲ ನೋಡಿದಾಗ ನಮಗೆ ಬೇಗ ನಾಟತ್ತೆ ಅಂತ ಅಷ್ಟು ಸಖತ್ತಿತ್ತು.
ಹ್ಮ್ ಹ್ಮ್
ಮ್ಯೂಸಿಕ್ ಇರ್ಬೋದು, ಮ್ಯೂಸಿಕ್ ಅವನು ನಾವೆಲ್ಲ ಮೊದಲು ಊರಲ್ಲಿ ಇರ್ಬೇಕಾದ್ರೆ ಯುವಜನ ಮೇಳ ಅಂತ ಕಾಂಪಿಟೇಷನ್ಗೆ ಹೋಗ್ತಿದ್ವಿ, ಅವನು ತಬಲ ಹಾಡಾಡ್ತಿದ್ವಿ, ಭಜನೆ ಎಲ್ಲ ಆಡ್ತಿದ್ವಿ.
ಹಾಡು ಹಾಡ್ತಾ ಇದ್ವಿ.
ಬಟ್ ನನ್ಗೆ ಅದು ಶಾಕ್ ಅನಿಸಿದ್ವು, ಒಂದು ಟಾಪ್ ಲೆವೆಲಲ್ಲಿ ಫಸ್ಟ್ ಪ್ರಯತ್ನದಲ್ಲಿ ಅಷ್ಟು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಟೋಟಲ್ ಪ್ಯಾಕೇಜ್ ನಿಮ್ಗೆ ಹೇಗಿದೆ ಗೊತ್ತಾ ಸಿನಿಮಾ, ಆ ಬಿ ಜಿ ಎಮ್ಗಳಿರ್ಬೋದು ಎಲ್ಲ ನಿಮಗೆ ಸಿನಿಮಾದಿಂದ ಹೊರಗೆ ಬಂದಾಗಲೂ ಮತ್ತೆ ಮತ್ತೆ ಕೇಳಿಸುತ್ತೆ. ಆ ಇನ್ನೊಂದು ಲವ್ ಸಾಂಗ್ ಒಂಜು ಲವ್ ಸಾಂಗ್ ಅದೊಂದಿದೆ, ಅದು ಸಖತ್ತಿದೆ, ಥೀಮ್ ಸಾಂಗ್ ಅದು ಸಖತ್ತಿದೆ.
ಆರ್ಟಿಕಲ್ ಲವ್ ಸಾಂಗ್ ಇದೆ, ಥೀಮ್ ಸಾಂಗ್ ಇದೆ ಈ ಭಾವಲೋಕದಲ್ಲಿ.
ಮತ್ತೆ ಆಟಿ ಕಳಂಜದ.
ಏನಾಗಿದೆ ಅಂತಂದ್ರೆ ನಿರ್ದೇಶಕನಾಗಿ
ಹ್ಮ್
ಹೌದು
ಇವನಿಗೆ ಹಸಿವು, ಅಲ್ಲಿ ನಟನಾಗಿ ಆತನಿಗೆ ಹಸಿವು,
ಹ್ಮ್ ಕರೆಕ್ಟ್.
ಹೌದು ಹೌದು
ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೂ ಹಸಿವು, ಮೊದಲನೇ ಸಿನಿಮಾ ಅಂತ
ಎಲ್ರಿಗೂ ಹಸಿವೆ.
ಎಸ್ ಎಸ್
ಎಲ್ರಿಗೂ ಹಸಿವಿರೋದೇನಾಯ್ತು ಅಂತಂದ್ರೆ ಅವ್ರ ಹಸಿವನ್ನ ಒಳಗೆ ಇಟ್ಕೊಂಡು ಅವ್ರು ಬೇರೆಯವ್ರಿಗೆ ಬಡಿಸಿದ್ದು ಮೃಷ್ಟಾನ್ನ ಭೋಜನ ಅಷ್ಟೇ,
ಹೌದು, ನಿಜ ನಿಜ, ಹಂಡ್ರೆಡ್ ಪರ್ಸೆಂಟ್ ಹೌದು.
ಹಾ ಹಾ
ಅದು ದಸ್ಕತ್ತು.
ಯಾವ್ದೊಂದು ಭಯಂಕರ ದೊಡ್ಡ ಡ್ರೀಮ್ ಇತ್ತು ನಮ್ಮ ಹತ್ರ.
ಹೌದು
ಅಂದ್ರೆ ಒಂದ ಈ ಸಿನಿಮಾದಲ್ಲಿ ನಾವು ಗೆಲ್ಬೇಕು ಅಂದ್ರೆ ಅದು ಹೆಸರಲ್ಲಾದ್ರೂ ದುಡ್ಡ ಯಾವುದೋ ಒಂದ್ರಲ್ಲಾದ್ರೂ, ಒಂದ್ ವೇಳೆ ಇಲ್ಲ ವರ್ಕ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಫೀಲ್ಡ್ ಕಂಟಿನ್ಯೂ ಮಾಡೋದಕ್ಕೆ ಡಿಸೈಡ್ ಮಾಡಿ, ಅಂದ್ರೆ ಸ್ಟಾಪ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು.
ಓಕೆ. ಹ್ಮ್ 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 ಹ್ಮ್
ಏನಾದ್ರೂ ಒಂದು ರಂಗಭೂಮಿಯ ಕೆಲಸಗಳನ್ನು ಕಂಡು ಅಂದ್ರೆ ಅದು ಬಿಡಬಾರ್ದು ಅಂತ ಅಲ್ಲ, ಸಿನಿಮಾದ್ದು ಸಾಕು ಸಾವಾಸ ಅನ್ನೋ ತರ, ಅಂದ್ರೆ ಬೇರೆಯವರಿಂದ ಅಲ್ಲ, ನಮ್ದೇ ಒಂದು ಡಿಸಿಷನ್ ತರ ಇತ್ತು.
ಈಗ ಈಗ ಡೈರೆಕ್ಟರ್ ಆಗಿ ಗೆದ್ದಿದ್ದೀರಾ ನೀವು, ಓಕೆನಾ?
ಖಂಡಿತ.
ಈಗ ನಮ್ಮ ಈ ಕಲಾವಿದರುಗಳನ್ನ ನಿಮ್ಮ ಸಿನಿಮಾದಲ್ಲಿ ನೋಡೋದು ಯಾವಾಗ ನಾವು ಅಂತ?
ಹ್ಮ್
ಸೇರಿಸ್ಕೊಳ್ಳಿಲ್ಲ ಅಂದ್ರೆ
ಇಲ್ಲ, ನಾನು ಯಾವಾಗ್ಲೂ ಹೇಳೋದಿದೆ, ಇವ್ರು ಆಕ್ಚುಲಿ ಅಂತ ಎಕ್ಸ್ಪೆಕ್ಟೇಷನ್ ಹೇಳಿಲ್ಲ ನಮ್ಮ ಹತ್ರ, ನಾನು ಅವರಿಗೆ ಏನು ಆಶ್ವಾಸನೆ ಕೊಟ್ಟಿಲ್ಲ.
ಹೌದು
ಸಿ ಯಾವಾಗ ನಮ್ಗೆ ಕತೆಗೆ ಅಂದ್ರೆ ಎಲ್ಲರೂ ಡೈಲಾಗ್ ಅದೇ ಇರ್ತದೆ ಯಾವಾಗ್ಲೂ,
ಹೌದು
ಮೂಡ್ ಬರ್ಬೇಕು,
ಸೂಟ್ ಆಗೋದಿದ್ರೆ ಕೊಡ್ತೀನಿ, ಸೂಟ್ ಆಗೋದಿದ್ರೆ
ಹೌದು,
ಸ್ಕ್ರಿಪ್ಟ್ ಬರ್ಬೇಕು.
ಕೊಡ್ತೀನಿ ಅಂತ. ಬಟ್ ಅದೇ ಇರ್ತದೆ.
ಈಗ ಡೈರೆಕ್ಟರ್ ಮಾತು ಬರ್ತೈತಿ ಈಗ ಬಾಯಿಂದ, ಡೈರೆಕ್ಟ್ರು ರೈಟ್ರು ಅಂತ ಫಸ್ಟ್ ಹೇಳಿದಲ್ಲ, ಅವೆಲ್ಲ ಇವಾಗ ಬರ್ತಾ.
ನಾನು
ಹೇಳಿ ಹೇಳಿ ಸರ್.
ಖಂಡಿತವಾಗ್ಲೂ ಅಂತ ನನಗೆ ಇಷ್ಟ ಇದೆ, ನಂಗೆ ಅಂತ ಜಾನರ್ಗಳನ್ನು ಮಾಡೋದಂದ್ರೆ ಇಷ್ಟ.
ಸಮಯ ಬಂದಾಗ. ಹೌದೌದು
ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಇದು ರಾ ಜಾನರ್ ನಂದು,
ಹೌದು
ಹ್ಮ್
ಸೊ ವಿಲೇಜ್ ಡ್ರಾಮಾ ತರ ನಂಗೊಂದು ಕಾಮಿಡಿ ಕಂಟೆಂಟ್ ಮಾಡೋದು ಇಷ್ಟ ಇದೆ.
ಹ್ಮ್
ಸೊ ಆವಾಗ ಅಂದ್ರೆ ಕಾಮಿಡಿಗೆ ಸೀಮಿತ ಅಲ್ಲ ಆಕ್ಚುಲಿ.
ಹೌದು, ಶಿವಣ್ಣನು
ಶಿವಣ್ಣನು ಬೇರೆ ಈ ನಾನು ಮತ್ತು ಗುಂಡದಲ್ಲಿ ನೀವು
ಹೌದು,
ಗುಂಡ, ವಾ
ಆ ಪರ್ಫಾರ್ಮೆನ್ಸ್ ನೋಡಿದಿರಿ, ಗೊತ್ತಿರುತ್ತೆ ನಿಮ್ಗೆ.
ಜನರನ್ನ ಹೆಂಗ್ ಅಳಿಸಿದ್ದಾರೆ ಅನ್ನೋದನ್ನ ನೋಡಿದೀವಿ.
ಆ ನಮಗೆ ತುಂಬಾ ಲೈಕ್ ಆಗಿರೋ ಸಿನಿಮಾನೇ.
ನಿಜ ನಿಜ ನಿಜ, ಹಂಡ್ರೆಡ್ ಪರ್ಸೆಂಟ್.
ಸೊ ಹಿತುನು ಅಷ್ಟೇ, ಈಗ ಪರ್ಸ್ನಲಿ ನಾವು ನಮ್ಗೆ ಗೊತ್ತಿದೆ ಎಷ್ಟು ಎಮೋಷನ್ಸ್ ಇದೆ, ಬರೀ ಕಾಮಿಡಿಗೆ ಸೀಮಿತ ಅಲ್ಲ ನಮ್ಮಲ್ಲಿರುವಂತ ಜಾ
ಹ್ಮ್
ಹೌದು.
ಹೌದು
ಹುಡುಗರು. ನನಗೆ ಒಂದು ಆಸೆ ಏನಂದ್ರೆ ಬೇರೆ ಬೇರೆ ಜಾನರ್ಗಳ ಸಿನಿಮಾಗಳು ಮಾಡ್ಬೇಕು ಅಂತ. ಆವಾಗ ಖಂಡಿತ ಅವಕಾಶ ಸಿಕ್ಕಿದ್ರೆ ಯಾರು ಸೂಟ್ ಆಗ್ತಾರೆ ಅವ್ರನ್ನೇ ಹಾಕೊಳ್ಳೋದು,
ಹೌದು
ಹ್ಮ್
ಇವ್ರನ್ನೇ ಹಾಕ್ತೀನಿ ಅಂತ ಅಲ್ಲ.
ಇವ್ರು ಆಲೇ ಒಂದ್ ಕ್ವಶನ್ ಕೇಳಿದಕ್ಕೆ ಇವಾಗ ಉತ್ತರ ಸಿಕ್ತವ್ರಿಗೆ. ಜಗ್ಗ ಜಗ್ಗಣ್ಣ ಮಾತಾಡ್ತಿರ್ತಾರಲ್ಲ, ಜಗ್ಗಣ್ಣ ಮಾತಾಡ್ತಿರ್ಬೇಕಾದ್ರೆ ನೀವ್ ಏನೇನ್ ಕಲ್ತ್ಕೊಂಡ್ ಬಂದ್ರಿ ಅಂತ ಹೇಳ್ಬಿಟ್ಟು ಕೇಳಿದ್ರಲ್ಲ,
ಹಾ ಹಾ
ಇಲ್ಲ ಇಲ್ಲ ಇವಾಗ
ನಾನು ಅದನ್ನೇ ಕಲ್ತ್ಕೊಂಡಿದ್ದೀನಿ.
ನವರಸ ನಾಯಕ ಜಗ್ಗೇಶಿಂದ ಅಂತಂದಾಗ ನಾವು ನವರಸಗಳನ್ನು ಕಲ್ತ್ಕೊಂಡು ಒಳಗೆ ಬಂದ್ವಿ, ಕೇವಲ ಹಾಸ್ಯ ಹಾಸ್ಯ ನಟರು ಮಾತ್ರ ಅಲ್ಲ ನಾವು ಅಂತ ಅಷ್ಟೇ.
ಹೌದು ಹೌದು
ಕರೆಕ್ಟ್ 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 ಕರೆಕ್ಟ್. ಈಗ ಏನ್ ಗೊತ್ತಾ, ಆ ನಾವು ಇಲ್ಲಿ ಕುತ್ಕೊಂಡು ಒಂದಷ್ಟು ಮಾತಾಡ್ತಾ ಇದೀವಿ, ಹೋಗೋ ಬರೋ ಜನಗಳೆಲ್ಲ ನೋಡ್ತಿದಾರೆ ಅವಾಗಿಂದ,
ಹ್ಮ್
ಹೌದು
ಹೌದು, ನೋಡ್ತಿದ್ದಾರೆ, ನಾವು ನೋಡ್ತಾ ಇದ್ವಿ.
ನಿಮ್ ಫ್ಯಾನ್ಸ್ಗಳೆಲ್ಲ ಒಂದಷ್ಟು ಜನ ಇದ್ದೇ ಇದ್ದಾರೆ.
ಹೌದು
ನನ್ನ ಫ್ಯಾನ್ಸ್ಗಳ ಬಗ್ಗೆ ಒಂದು ವಿಚಾರ ಕೇಳಲೇಬೇಕು.
ಹ್ಮ್
ಈಗ ಆಯ್ತು, ಅಲ್ಲೇ ಮುಗೀತು, ಒಂದ್ ದೊಡ್ಡ ಪಾಠ ಎಲ್ಲ ಕಲ್ತ್ಕೊಂಡು ಆಚೆ ಬರ್ತೀರಾ, ಇಲ್ಲ ಅಲ್ಲೇ ಇದ್ದಾಗ ಇಲ್ಲ ಆಚೆ ಬಂದಾಗ ಏನೋ ಒಂಥರ ನಾನು ಒಂದ್ ಸೈಕ್ ಆಗಿರೋ ಒಂದು ಫ್ಯಾನ್ ನ ಅನುಭವ ನನಗಾಗಿದೆ ಅಂತ ಅಂದ್ರೆ ಯಾವ್ದು
ನಮ್ಗಿತ್ತಲ್ಲ ಒಂದು ನಂದು ನಿಮ್ದು ನೆನಪಿದ್ಯಾ?
ಯಾವ್ದು
ವೈನ್ ಶಾಪ್ ಹತ್ರ ನೋಡ್ಕೊಂಡು ಏ
ಯಾವ್ದು ಯಾವ್ದು
ನೀವೇ ಪಾಪ ಅವನಿಗೆ ಬೈದ್ರಲ್ಲ.
ನೀನಿಲ್ಲ, ನನಗೆ ಗೊತ್ತಿಲ್ಲ, ಬೈದೆ ಅಂತ ಹೇಳ್ಬೇಡ ಮತ್ತೆ.
ಹೌದು
ಅಂದ್ರೆ ಅವ್ರ ಫ್ಯಾನ್ ಅಂತ ಅಲ್ಲ, ಅಂದ್ರೆ ತುಂಬಾ ಕುಡ್ದಿರ್ತಾರೆ, ನಮ್ಮನ್ನು ತುಂಬಾ ನೋಡಿದ್ದಾರೆ ಟಿವಿಯಲ್ಲಿ.
ಕುಡ್ದಿದ್ರಾ? ಹ್ಮ್
ನಾನ್ ಜಾಸ್ತಿ ಲೇಡಿ ಗೆಟಪ್ ಆಗ್ತಿದ್ದಲ್ಲ, ಅವನು ಇವ್ರು ಇದ್ರು ಆಕ್ಚುಲಿ, ಇವ್ರಿಗೆ ಆಕ್ಚುಲಿ ಬೇಜಾರಾಯ್ತು ನನ್ಗೆ ಹಂಗೆ ತಮಾಷೆ ಮಾಡುವಾಗ, ಏ ನೀನಲ್ವಾ ಅಂತ ಜೋರಾಗಿ ತಮಾಷೆ ಮಾಡ್ತಿದ್ದೆ. ನಾನು ನಾನ್ ನಕ್ಕೆ ಹೊರಗಿಲ್ಲ. ಇವ್ರು ಹೇಳುದು ನೋಡಪ್ಪ ಹಂಗೆಲ್ಲ ತಮಾಷೆ ಮಾಡೋದು, ನಾನು ಆಕ್ಟ್ ಮಾಡಿರೋದು ಅಷ್ಟೇ ಅಂತ ಇವ್ರಿಗೆ ಅಂದ್ರೆ ಹೇಳುದು, ಏನು ನೀ ಸುಮ್ನೆ ನಿನ್ಗೆ ಅವನು ಹಂಗೆಲ್ಲ ನನಗೆ ಸಡನ್ ಅವ್ರು ಹೇಳೋ ಅದು ಸೈಕ್ಯ ನನಗೆ. ಆ moment.
ಅಲ್ಲ, ಕೆಲವೊಂದು ಪಾತ್ರಗಳು ಜನರ ಮನ್ಸಲ್ಲಿ ಹೆಂಗ್ ಕುತ್ಕೊಂಡ್ಬಿಡುತ್ತೆ ನೋಡಿ, ಕೆಲವ್ರು ಹಂಗೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹೆಂಗ್ ಹೆಂಗೆ ನೋಡ್ತಾರೆ ಅಂದ್ರೆ ಆ ಕೂತ್ಕೊಂಡ್ಬಿಡುತ್ತೆ. ನಿಮ್ಗೆ ನೆನಪೇ ಇಲ್ವಾ
ಹೌದೌದೌದು,
ಹೌದು, ನನ್ನ ಫಿಲಮ್ ಮರ್ತ್ಬಿಡ್ತೀನಿ, ನಿನಗೆ ಬೇಜಾರಾಗಿತ್ತು ಅಂತ
ನಿಮ್ದು ಹೇಳಿ,
ಹೌದು.
ಮರ್ತ್ಬಿಡ್ತೀನಿ.
ನಿಮ್ದು ಹೇಳಿ, ನಿಮ್ದು ಹೇಳಿ.
ಅಲ್ಲ, ನಿಮಗೆ ಬೇಜಾರಾಗಿದೆ ಅಂತ ಕೆಲವೊಂದೆಲ್ಲ
ಏ ನಮ್ಗೆ ಆ ಥರ
ನಿಮ್ದು ಸೈಕ್ ಮೂಮೆಂಟ್
ಡಿಲೀಟ್ ಮಾಡಿರ್ತಾರೆ ಅವರು.
ಎಲ್ಲ ಆ ಥರ ಇಲ್ಲ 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 ಇಲ್ಲ.
ಏನಾದ್ರು ಹೇಳಿ, ಕಚ್ಚಿದ್ದು ಯಾರಾದ್ರು ನಡ್ಕೊಂಡು ಹೋಗುವಾಗ?
ಇಲ್ಲ ಇಲ್ಲ, ನಮ್ಗೆ ಸೈಕ್ ಅಂತಲ್ಲ, ಬಟ್
ನಮಗೆ
ಹಾ ಹ್ಮ್
ಕೆಲವರೆಲ್ಲ ಇದ್ದಾರೆ. ಶಿವಣ್ಣ ನೆನಪಿದೆ ಗೊತ್ತಿಲ್ಲ, ನಮ್ದು ಹುಬ್ಬಳ್ಳಿಯಲ್ಲಿ ಇವೆಂಟ್ ಆದಾಗ ನಮ್ ಕಾಲಲ್ಲಿ ಹಿಡ್ದಿದ್ರಲ್ಲ ಒಬ್ರು ಒಬ್ರು ಬಂದು ಕಾಲಲ್ಲಿ ಹಿಡಿದಿದ್ರು.
ರಾಶಿ ರಾಶಿ ಜನ ಇದ್ದು ಆಶೀರ್ವಾದ ತಗೊಳ್ಳೋ ತರ
ನಾವು ಆರ್ಟಿಸ್ಟ್ಗಳದ್ದು ಯಾಕೊತ್ತಾ, ಕಾಲು ಹಿಡಿದು ಬಂದು ಏನಂತ ಕೇಳಿದ್ರೆ, ಇಲ್ಲ ಸರ್ ನಮ್ಮ ಅಪ್ಪ ಹುಷಾರಿಲ್ಲದಿದ್ರು, ಅವರನ್ನು ಬದುಕಿಸಿದ ದೇವರುಗಳು ನೀವು ಅಂತೆಲ್ಲ ನಮ್ಗೆಲ್ಲ ಕಾಲು ಬಿದ್ದಿದ್ರು ಅವರು.
ವಾ
ಅಂದ್ರೆ ಅವ್ರ ಅಪ್ಪ ಏನೋ ಮೆಂಟಲಿ ಅಪ್ಸೆಟ್ ಆಗಿ ಕೊನೆಗೆ ಅವರನ್ನ ಅವ್ರು ಹಾಸ್ಪಿಟಲ್ ಅಲ್ಲಿ ಇದ್ದಾಗಲೂ ಕಾಮಿಡಿ ಕಿಲಾಡಿನೇ
ಹ್ಮ್ ಹ್ಮ್
ನೋಡಿ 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 ಸರಿ ಆದ್ರು ಅನ್ನೋದು.
ನೋಡಿದಂತೆ. ಆ ಥರ ಹೆಲ್ತ್ ಇಶ್ಯೂ ಆದವ್ರದ್ದೆಲ್ಲ ತುಂಬಾ ಕಥೆಗಳನ್ನೆಲ್ಲ ಹೇಳಿದ್ರು ಅದೆಲ್ಲ.
ಅಯ್ಯೋ, ಅದಕ್ಕೊಂದು ವಿಷಯ, ನಾವು ಇನ್ನೂ ಫಿನಾಲೆಗೆ ಹೋಗಿರ್ಲಿಲ್ಲ ಅನ್ಸುತ್ತೆ.
ಹ್ಮ್
ಹ್ಮ್
ಅವಾಗ ಒಂದು
ವೀಲ್ ಚೇರ್ ಇದ್ದ.
ವೀಲ್ ಚೇರ್ ಅಲ್ಲಿ ಒಂದು ಒಂದ್ ಮಗು ಹೆಣ್ಮಗುನ ಕರ್ಕೊಂಡ್ ಬರ್ತಾರೆ. ಅವ್ರಿಗೆ ಇಲ್ಲಿ ಫುಲ್ ಆಪರೇಷನ್ ಆಗಿತ್ತು ಇಲ್ಲೆಲ್ಲ.
ಓಕೆ
ಕರೆಕ್ಟ್ ಕರೆಕ್ಟ್.
ಹ್ಮ್ ಹ್ಮ್
ಆ ಮಗು ಆಪರೇಷನ್ ಆಗಿ ಮೂರ್ ನಾಲ್ಕು ತಿಂಗಳಿಂದ ಅದು ಮಾತಾಡಿಲ್ಲ, ಏನಿಲ್ಲ, ತಿನ್ನೋದು, ಮನೇಲಿ ಕೂತ್ಕೊಳ್ಳೋದು, ಸುಮ್ಮನೆ ಇರೋದು.
ಹ್ಮ್ ಹಾ
Comedy Kheladigalu ಶುರು ಆದ್ಮೇಲೆ ಎಷ್ಟು ದಿನ ಅಂತ ಅಪ್ಪ ಅಮ್ಮ ಅದೇ ಗುಂಗಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೌದೌದು.
ಆ ಮಗುನ ಕೂರಿಸ್ಕೊಂಡ್ಬಿಟ್ಟು ಅವಕ್ಕೆ ಏನ್ ಬೇಕು ತಿನ್ನಿಸ್ಬಿಟ್ಟು ಇವರು ನಗಾಡ್ತಾ ನಗಾಡ್ತಾ Comedy Kheladigalu ನೋಡ್ತಿರಂತೆ. ಒಂದು ವಾರ, ಎರಡು ವಾರ, ಮೂರು ವಾರ ಶೋ ಆದ್ಮೇಲೆ ಪ್ರತಿ ಇವ್ರು ನಗಾಡ್ತಿರೋ ಮಗುನ್ ಕೂರ್ಸಿರಲ್ಲ. ಆ ಮಗು ಒಂದ್ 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 ಭಾನುವಾರನ ಶನಿವಾರನ ಯಾವಾಗ್ಲೂ ಅದನ್ನ ನೋಡ್ತಿರ್ಬೇಕಾರೆ <laughs> ಅಂತಂತೆ ಒಂದ್ಸಲ
ಮೂಮೆಂಟ್, ಒಂದೇ ಮೂಮೆಂಟ್.
ಮೂಮೆಂಟ್, ಒಂದ್ ಮೂಮೆಂಟ್ ನಕ್ಕಿದೆ ಅದು.
ಹಾಂ ಓಕೆ
ಅವರು ಖುಷಿಗೆ ಕರ್ಕೊಂಬಂದು ನಮ್ಮ ಇದ್ರ ಹತ್ರ ಅಭಯನಗರ ಸ್ಟುಡಿಯೋ ಹತ್ರ
ಸೆಟ್ ಹತ್ರ
ಹಾಂ ಹಾಂ ಹಾಂ
ನಾವು ಊಟ ಮಾಡೋದಕ್ಕೆ ಎಲ್ಲರೂ ಇದ್ವು. ಅಲ್ಲಿಗೆ ಬಂದ್ಬಿಟ್ಟು ಆ ವಿಷಯನ ಹೇಳಿ ಆ ಟೊಪ್ಪಿನ ತೆಗೆದು ಆ ಹೆಣ್ಮಗುಗೆ ಹಿಂಗೆಲ್ಲ ಆಗಿದೆ ಅಂತ ತೋರಿಸಿ ಮಾತಾಡಿಸಿ ನಾವೆಲ್ಲರೂ ಆಕ್ಚುಲಿ ಫೋಟೋ ಎಲ್ಲ ತೆಗೆಸ್ಕೊಂಡು ಕಳಿಸಿದ್ವಿ ಅದನ್ನ.
super super.
ಅದು ಸಾರ್ಥಕತೆ ಅಲ್ವಾ ಅದು?
Correct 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 correct
ಅದೇನನ್ಸುತ್ತೆ ಗೊತ್ತಾ, ನಮ್ಗೊಂದು ನಾವು ಏನು ಪುಣ್ಯದ ಕೆಲಸ ಅಂತಲ್ಲ, ಬಟ್ ಅದು ನಮ್ಗೇನು ಖುಷಿ ಅನ್ಸುತ್ತೆ. ಎಲ್ಲೋ ನಾವು ಎಲ್ಲೆಲ್ಲೋ ಇದ್ದವ್ರ ಜೊತೆಗೆ ಸೇರ್ಬಿಟ್ಟು ಯಾರನ್ನೊಬ್ರು ನಗ್ಸಿ ಯಾರಿಗೋ ಒಬ್ರಿಗೂ ಹುಷಾರಾಗ ಆ ಥರ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ನಗು ಅನ್ನೋದು ಕೆಲವರಿಗೆ ಮಾನಸಿಕವಾಗಿ ನೆಮ್ಮದಿನೂ ಕೂಡ ಅಂತ ಇರುತ್ತದೆ. ಹೆಲ್ತ್ ಇಶ್ಯೂದವ್ರು ಎಷ್ಟೋ ರಿಕವರಿ ಆಗಿ ಬಂದು ಕಥೆಗಳನ್ನು ಹೇಳ್ಕೊಂಡದ್ದಿದೆ, ಅದೆಲ್ಲ ನಮ್ಗೆ ಆಗ ಅನ್ಸುತ್ತೆ, ಬಿಡಪ್ಪ ನಾವೇನೋ
ಹೌದು,
correct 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 ಅಂಡ್ ನಾವು ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಆ ಎಕ್ಸ್ಪೆಕ್ಟೇಷನ್ ನಮ್ಗೆ ಎಲ್ಲಿ ರೀಚ್ ಆಗುತ್ತೆ, ಯಾರು ಈ ಬಗ್ಗೆ ಮಾತಾಡ್ತಾರೆ ಅನ್ನೋದು ಗೊತ್ತಿರಲ್ಲ.
ಒಂದು ತೃಪ್ತಿ ಇದೆ ನಾವು ಮಾಡಿದ ಕೆಲಸದಲ್ಲಿ ಅಂತ. ಆ ಇರ ಇರಲ್ಲ.
ಎಲ್ಲ ತರದವ್ರು ಇರ್ತಾರೆ. ನಾವು ಬಾಗಲಕೋಟೆ ಫಿನಾಲೆಗೆ ಹೋದಾಗ ಹೇಳಿದ್ನಲ್ಲ, ಅವ್ರು ಬಂದ್ಬಿಟ್ಟು ಕಾಲಿಗೆ ಇಟ್ಕೊಬಿಟ್ಟು ಕಾಲು
ಕರೆಕ್ಟ್.
ಹ್ಮ್
ಇಟ್ಕೊಬಿಟ್ಟು ಹಿಂಗೆ ಫೋಟೋ ತೆಗೆಸ್ಕೊಂಡ್ರು. ಇನ್ನು ಹಿಂಗ್ ಇನ್ನೊಬ್ರು ಹಿಂಗೆ ಗೊತ್ತಾ, ಫೋಟೋ ಕೊಡೋನು ಬರೋ,
ಹೌದು ಹೌದು, ಹಿಂಗಿದ್ದಾರೆ ಕೆಲವು.
ಎಲ್ರು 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 ಎಲ್ರದ್ದು ಫೋಟೋ ತಗೋ ಬಾ
ಹಾ ಹಾ
ಎಲ್ರು ಎಲ್ರದ್ದು ಒಟ್ಟಿಗೆ ಗ್ರೂಪ್
ಬಾ ಬಾ ಫೋಟೋ ಫೋಟೋ.
ಏನಾದ್ರು ಕೊಟ್ಟಿಲ್ಲ.
ಅಲ್ಲಿ ಶರಣಯ್ಯ ಸರ್ ಮುಟ್ಟಿ ಈಗ ಬಿಡೋ ಶೂಟ್ ಮಾಡ್ತೀರ್ರಿ ಪ್ರೋಗ್ರಾಮು
ಗ್ರೂಪ್ ಗ್ರೂಪ್
ಹ್ಮ್
ಸಂಜೆ ಮಾಡ್ರಿ ನೋಡೋಣ.
ಮಾಡ್ರಿ ಮಾಡ್ರಿ.
ಅದ್ರಲ್ಲಿ ಕೆಲವರು ಇದ್ದಾರೆ ಕುಡಿದು ಬಂದಿರ್ತಾರೆ, ಹಿಂಗೆ ಇಷ್ಟೇ ಲೊಚ ಲೊಚ ಕೊಟ್ಬಿಡ್ತಾರೆ ಸರ್ ಅವರು, ಬೇಡ ಬೇಡ ಅಂದ್ರು.
ಅಂದ್ರೆ ಎಲ್ರದು ಪ್ರೀತಿನೇ, ಅವ್ರು
ಹೌದೌದು,
ಹೌದು ಹೌದು ಹೌದು,
ತೋರ್ಸೋ ರೀತಿ ಬೇರೆ
ಅಷ್ಟೇ ಅಷ್ಟೇ ಅಷ್ಟೇ.
ರೀತಿ ಬೇರೆ. ನಿಮಗೆ ಎಷ್ಟು ಸಿಕ್ತು ಲೊಚ ಲೊಚ?
ಅಯ್ಯೋ, ಅವನು ಬೇಜಾನ್ ಜನ ಕೊಟ್ಟವ್ರೆ.
ಅಯ್ಯೋ ಆತರ
ಸೀರೆ ಹಾಕೊಂಡಿದ್ರು ಅಂತ.
ಏ ಸೀರೆ ಹಾಕೊಂಡಿದ್ರೆ
ಏನ್ ಅಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು ಲೇಡಿ ಹಾಕಿದಾಗ ಅವಾಗ ನೀಟ್ ಶೇವ್ ಬರುತ್ತೆ. ಎಷ್ಟೋ ಜನ ನನಗೆ ಈ ಹೊರಗಡೆ ಫೋಟೋ ಸಿಕ್ತಾಗ ಫೋಟೋಕ್ಕೆ ಹೆಂಗ್ ನಿಲ್ತಾರೆ ಗೊತ್ತಾ ನನಗೆ, ಇಲ್ಲಿ ಸೊಂಟ ಹಿಡಿದು
ಹಿಂಗೆ.
ಆ
ಸೊಂಟ ಹಿಡಿದು ನಿಂತದ್ದು. ಕೆಲವರು ಬ್ಯಾಕ್ ಕೈ ಇಟ್ಟು ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ, ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಹಂಗೆಲ್ಲ ಹಂಗೆಲ್ಲ.
ಎಷ್ಟು ಕಿಸ್ಗಳು ಸಿಕ್ಕಿದೆ ಅಲ್ಲ.
ಬಟ್ ಆದ್ರೆ ನೀವು ಗೆಸ್ ಮಾಡಿ, ಒಂದು ಎಂಟು ಒಂಬತ್ತು ವರ್ಷ ಆದ್ರು ನಾವೀಗ ಹೊರಗಡೆ ಎಲ್ಲಾದ್ರೂ ಹಿಂಗೆ ಇಷ್ಟ ಹಾಕೊಂಡು ಹೋಗಿದ್ರು ಬರೀ ಕಣ್ಣು ನೋಡಿ ಗೆಸ್ ಮಾಡ್ತಾರೆ ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಅದು ನನಗೆ ಶಾಕ್ ಅನ್ಸೋದು. ಮೊನ್ನೆ ನಾನು ಒಂದ್ ಕಡೆ ಎಲ್ಲೋ
ನಿನ್ನ ನೋಡಿ ಗೆಸ್ ಮಾಡ್ತಾರಲ್ವ, ನನ್ನನ್ನಂತೂ ನೋಡಿ ಗೆಸ್ ಮಾಡ್ತಾರೆ.
ಊ
ನಾವು ಬ್ಯಾಗೆಲ್ಲ ಇಟ್ಕೊಂಡ್ಬಿಡ್ತೀವಿ ದೊಡ್ಡದಾಗಿ.
ಅಲ್ಲ, ಏನಂತ ಹೇಳಿದ್ರೆ ಮೊನ್ನೆ ಎಲ್ಲಿಗೆ ಹೋಗಿದ್ದೆ, ಊರಿಗೆ ಹೋಗ್ಬೇಕಂತ ಕೆಂಪಸ್ಸಲ್ಲಿ ಹೋಗಿದ್ದೆ. ನೋಡ್ಬೇಕಾದ್ರೆ ಹಿಂದ್ಕಡೆಯಿಂದ ಇರಲಿ ಇನ್ಕಕ್ಷನ್, ನಾನು ಆಲ್ರೆಡಿ ಮಾಸ್ಕ್ ಹಾಕಿದ್ದೀನಿ, ಬಟ್ ಬರೀ ಕಣ್ಣಲ್ಲಿ ನೋಡಿಬಿಟ್ಟು ಕೊನೆಗೆ ಹೇಳಿದ್ರು, ಸರ್ ನೀವು ಪ್ಯಾಕ್ ಪ್ಯಾಕ್ ಅವರಲ್ಲ ಅಂತ. ಆಗ ನನ್ಗನ್ಸೋದು, ದೇವ್ರು ಹಂಗಾದ್ರೆ ಇವ್ರು ಟಿವಿಲಿ ನಮ್ಮನ್ನು ಅಷ್ಟು ಝೂಮ್ ಹಾಕಿ ಅಬ್ಸರ್ವ್ ಮಾಡಿರ್ತಾರಲ್ಲ ಅಂತ, ಬರೀ ಕಣ್ಣು.
ತುಂಬಾ ಇನ್ವಾಲ್ವ್ಮೆಂಟ್ ಇತ್ತು ಆವಾಗ.
ಹ್ಮ್ ಹ್ಮ್ ಹ್ಮ್
ನಿನ್ನ ಹಾವಭಾವ, ನಿನ್ನ ನಡಿಗೆ, ನಿನ್ನ ಕಣ್ಣು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ಕೊಂಡು ಅವ್ರು ನಡ್ಕೊಂಬತ್ತಾರೆ ಹೇಳ್ತಾ ಇರ್ತಾರೆ ಇವರೇ ಬರ್ತಾ ಇರೋದು ಅಂತ.
ಹೌದು, ಎಲ್ಲ.
ಏ ಪಕ್ಕ ಇವ್ರೆ ಅಂತ.